ನಮಸ್ಕಾರ, Ainkai Vision ನಿಗೆ ಸ್ವಾಗತ. ನಾನು ರಮಾನಂದ ಐನಕೈ. ಒಂದು ಸರಳವಾದ ಪ್ರಶ್ನೆ, ಆಡಳಿತ ಅಂದರೆ ಏನು? ಆಡಳಿತದ ಕೆಲಸ ಏನು? ಅಭಿವೃದ್ಧಿ ಮಾಡುವುದಾ ಅಥವಾ ಅಧಿಕಾರವನ್ನು ಹಿಡಿದಿಟ್ಟುಕೊಳ್ಳೋದಾ? ಭಾರತೀಯ ಸಂದರ್ಭದಲ್ಲಿ ಈ ಪ್ರಶ್ನೆಯನ್ನು ನಾವು ತುಂಬ ಗಂಭೀರವಾಗಿ ಯೋಚಿಸಬೇಕಾಗ್ತದೆ. ಅಧಿಕಾರ ಇದ್ದಂತೂ ಅಭಿವೃದ್ಧಿ ಮಾಡಲಿಕ್ಕೆ ಸಾಧ್ಯ ಇಲ್ಲ ಅನ್ನೋದೊಂದು ಹೇಳಿಕೆ ಇದೆ. ಅದು ಕೇವಲ ಸಬೂಬು ಮಾತ್ರ. ಇಂದಿನ ರಾಜಕಾರಣಿಗಳಿಗೆ ಅಭಿವೃದ್ಧಿಗಿಂತ ಅಧಿಕಾರವೇ ಮುಖ್ಯ. ಈ ಹಿನ್ನೆಲೆಯಲ್ಲಿ ಕರ್ನಾಟಕ ಸರ್ಕಾರದ 2.5 ವರ್ಷದ ಆಡಳಿತ ಅವಧಿಯನ್ನು ಅವಲೋಕನ ಮಾಡುವ. ಸರ್ಕಾರ ಏನು ಮಾಡ್ತಾ ಇದೆ? ಇದು ಸಮಸ್ತ ಕರ್ನಾಟಕದ ಜನರ ಮುಂದಿರುವಂತಹ ಪ್ರಶ್ನೆ. ಕಳೆದ 2.5 ವರ್ಷಗಳ ಅವಧಿಯಲ್ಲಿ ಕರ್ನಾಟಕ ಸರ್ಕಾರ ಯಾವುದೇ ಅಭಿವೃದ್ಧಿ ಕಾರ್ಯ ಮಾಡಿದ್ದಂತೂ ಕಂಡುಬರೋದಿಲ್ಲ. ಅಭಿವೃದ್ಧಿ ಮಾಡಲಿಕ್ಕೆ ಹಣ ಬೇಕಾಗ್ತದೆ. ಹಣ ಎಲ್ಲಿದೆ? ಬಿಟ್ಟಿ ಭಾಗ್ಯಗಳನ್ನು ಘೋಷಣೆ ಮಾಡಿ ಇವರು ಅಧಿಕಾರಕ್ಕೆ ಬಂದರು. ಈಗ ಖಜಾನೆ ಎಲ್ಲ ಖಾಲಿ ಆಗ್ಬಿಟ್ಟಿದೆ. ಭಾಗ್ಯಗಳಿಗೆ ಕೊಡಲಿಕ್ಕೆ ಇವ್ರ ಹತ್ರ ಹಣ ಇಲ್ಲ, ಇನ್ನು ಉಳಿದ ಅಭಿವೃದ್ಧಿಯನ್ನು ಎಲ್ಲಿಂದ ಮಾಡ್ತಾರೆ? ಇದು ಸರ್ಕಾರದ ಮುಂದಿರುವಂಥ ಅತಿ ದೊಡ್ಡದಾದಂತಹ ಸಮಸ್ಯೆ. ಇನ್ನು ಆಂತರಿಕ ಕಚ್ಚಾಟ ಪಕ್ಷದೊಳಗೆ, ಇದನ್ನು ನಾವು ನೋಡ್ತಾ ಇದ್ದೇವೆ. ಈ ಸರ್ಕಾರ ರಚನೆಯಾಗುವ ಹಂತದಲ್ಲೇ ಈ ಕಚ್ಚಾಟ ಪ್ರಾರಂಭವಾಗಿದೆ. ಗದ್ದಿಗೆಯ ಗುದ್ದಾಟ, DKShi versus Siddaramaiah. ಇದು ಬೂದಿ ಮುಚ್ಚಿದ ಕೆಂಡದಂತಿದೆ, ಯಾವತ್ತಾದರೂ ಸ್ಫೋಟ ಆಗ್ಬೋದು. ಜೊತೆಗೆ ರಾಷ್ಟ್ರೀಯ Congress ಹೈಕಮಾಂಡ್ ಇದೆಯಲ್ಲ, ಅದರ ATM Karnataka ಸರ್ಕಾರ ಅನ್ನುವಂಥ ಪುಕಾರು ಇದೆ. ಇದು ಸತ್ಯಕ್ಕೆ ದೂರವಾದದ್ದೇನಲ್ಲ. ಯಾಕಂದರೆ ಇಡೀ ದೇಶದಲ್ಲಿ Congress ಪಕ್ಷದ ಏಕೈಕ ಅತಿ ದೊಡ್ಡ ರಾಜ್ಯ ಸರ್ಕಾರ ಅಂದರೆ ಕರ್ನಾಟಕ. ಹಾಗಾಗಿ ಈ ಹೈಕಮಾಂಡನ್ನು ಹೊಟ್ಟೆ ಹೊರೆಯುವ ಜವಾಬ್ದಾರಿಯು ಈ ಕರ್ನಾಟಕ ಸರ್ಕಾರದ ಮೇಲೆ ಇದೆ. ಜೊತೆಗೆ ಮಳೆಗಾಲ ನಿಮ್ಗೆ ಗೊತ್ತಿದೆ, ಈಗ ಅಕ್ಟೋಬರ್ ಮುಗಿದ್ರೂ ಮಳೆ ನಿಂತಿಲ್ಲ. ಅತಿವೃಷ್ಟಿಯಿಂದಾಗಿ ಇಡೀ ರಾಜ್ಯದ ರೈತರ ಬೆಳೆಗಳೆಲ್ಲ ನಾಶ ಆಗಿ ಹೋಗಿದೆ. ರೈತರು ಕಂಗಾಲಾಗಿದ್ದಾರೆ. ಸರ್ಕಾರ ಅವ್ರಿಗೆ ಸ್ಪಂದಿಸ್ತಾ ಇಲ್ಲ. ಹೀಗಾಗಿ ರೈತರೆಲ್ಲ ಸೇರಿ ಸರ್ಕಾರದ ವಿರುದ್ಧ ಸಮರ ಸಾರಲು ಪ್ರಯತ್ನ ಮಾಡ್ತಾ ಇದ್ದಾರೆ. ಜೊತೆಗೆ ನಮ್ಮ ರಾಜ್ಯದ ರಸ್ತೆಗಳು ನುಚ್ಚು ನೂರಾಗಿ ಹೋಗಿದೆ. ಬಸ್ಸುಗಳು ಕಂಡು ಕಂಡಲ್ಲಿ ಕೆಟ್ಟು ನಿಲ್ತವೆ, ಪಲ್ಟಿ ಹೊಡಿತವೆ. ಹೀಗೆ ನಮ್ಮ ಸರ್ಕಾರದ ಎದುರಿಗಿರುವ ಸಮಸ್ಯೆ ಒಂದಲ್ಲ ಎರಡಲ್ಲ. ಸರ್ಕಾರ ದಿವಾಳಿಯಾಗಿ ಹೋಗಿದೆ, ಹೇಳ್ಕೊಳ್ಳೋ ಹಾಗಿಲ್ಲ ಅಷ್ಟೇ. ಆಳುವ ಪಕ್ಷ ತನ್ನ ಆಡಳಿತದ ವೈಫಲ್ಯಗಳನ್ನು ಮುಚ್ಚಿಕೊಳ್ಳಿಕ್ಕಾಗಿ ಬೇರೆ ಬೇರೆ ರೀತಿಯ ವಿವಾದಗಳನ್ನು ಸೃಷ್ಟಿ ಮಾಡಿ ಜನರ ಗಮನವನ್ನು ದಿಕ್ಕೆಡಿಸುವುದು ಭಾರತೀಯ ಪ್ರಜಾಪ್ರಭುತ್ವದ ಪ್ರಮುಖವಾದ ಲಕ್ಷಣ. ಇದಕ್ಕೆ ಸಾಕಷ್ಟು ಉದಾಹರಣೆಗಳು ಉಂಟು. ಸದ್ಯದ 2.5 ವರ್ಷದ ಕರ್ನಾಟಕ ರಾಜ್ಯದ ಸರ್ಕಾರವನ್ನು ನೋಡಿದಾಗ ಇದೇ ತಂತ್ರ ಅನ್ನುವುದು ಸ್ಪಷ್ಟವಾಗ್ತದೆ.
ದಿನ ಬೆಳಗಾದರೆ ಒಂದು ವಿವಾದವನ್ನು ಸೃಷ್ಟಿ ಮಾಡುವುದು, ಜನರ ಗಮನ ಸರ್ಕಾರದ ಕಡೆ ಬಾರದ ಹಾಗೆ ಅವರನ್ನು ಅಂತರದಲ್ಲಿ ಇಟ್ಟುಕೊಳ್ಳೋದು ಈ ಸರ್ಕಾರದ ತಂತ್ರ. ಅಭಿವೃದ್ಧಿಗೆ ಹಣವೂ ಇಲ್ಲ, ಪುರುಸೊತ್ತೂ ಇಲ್ಲ, ಅಭಿವೃದ್ಧಿ ಚಿಂತನೆಯಂತೂ ಇಲ್ಲೇ ಇಲ್ಲ ಬಿಡಿ. ಸರ್ಕಾರದ ಚಿಂತನೆ ಏನಿದ್ದರೂ ಹೊಸ ಹೊಸ ವಿವಾದಗಳನ್ನು ಸೃಷ್ಟಿ ಮಾಡೋದು, ಇದು ಕರ್ನಾಟಕದ ಜನರ ತಲೆ ಕೆಡಿಸಿದೆ. ಈ ದೃಷ್ಟಿಯಿಂದ ನಮ್ಮ ಸಿದ್ದರಾಮಯ್ಯನವರು ತುಂಬ ಅದೃಷ್ಟವಂತರು. ಅವರಿಗಾಗಿಯೇ ಅನೇಕ ವಿವಾದಗಳು ತಾನಾಗಿಯೇ ಹುಟ್ಟುಕೊಳ್ತಾ ಇವೆ. ಸಿಕ್ಕ ಅವಕಾಶವನ್ನು ತುಂಬ ಚೆನ್ನಾಗಿ ಉಪಯೋಗಿಸಿಕೊಳ್ಳುವ ಚಾಣಾಕ್ಷರವರು. ಎಷ್ಟಂದರೂ ನಮ್ಮ ಮಾಜಿ ಮುಖ್ಯಮಂತ್ರಿ ದಿವಂಗತ ರಾಮಕೃಷ್ಣ ಹೆಗಡೆಯವರ ಗರಡಿಯಲ್ಲಿ ಪಳಗಿದವರು. ಎಲ್ಲಿ ಮಾತಾಡಬೇಕು, ಎಲ್ಲಿ ಸುಮ್ಮನಿರಬೇಕು, ಎಲ್ಲಿ ಅತ್ತಾಗ ಮಾಡಬೇಕು, ಎಲ್ಲಿ ಹೊಡೆದಾಗ ಮಾಡಬೇಕು ಎಂಬುದನ್ನು ಅರೆದು ಕುಡಿದು ದಕ್ಕಿಸಿಕೊಂಡಂಥವರು ಸಿದ್ದರಾಮಯ್ಯ. ಅವರು ಸರ್ಕಾರ ರಚಿಸಿ ಒಂದು 4-5 ತಿಂಗಳೊಳಗೆ ಸರ್ಕಾರದ ಬಗ್ಗೆ ಜನರಿಗೆ ಕೆಟ್ಟ ಅಭಿಪ್ರಾಯ ಮೂಡ್ಲಿಕ್ಕೆ ಶುರುವಾಯಿತು. ಈ ಬಿಟ್ಟಿ ಭಾಗ್ಯಗಳ ಭರಾಟೆಯಲ್ಲಿ ಅಭಿವೃದ್ಧಿ ಮಾಡ್ತಾ ಇಲ್ಲ ಅಂತ. ಅವರ ಅದೃಷ್ಟಕ್ಕೆ ಬಂತು ನೋಡಿ ರೇಣುಕಾ ಸ್ವಾಮಿ ಕೊಲೆ ಪ್ರಕರಣ, ನಟ ದರ್ಶನ್ ಆರೋಪಿ. ಇಡೀ ರಾಜ್ಯದ ಗಮನ ಆ ಕಡೆ ಹರಿದೋಯ್ತು. ಒಂದಲ್ಲ ಎರಡಲ್ಲ, 8 ತಿಂಗಳ ಈ ಪ್ರಕರಣ ಮುಂದುವರೆದು ರಾಜ್ಯದವರಿಗೆ ಮನರಂಜನೆಯನ್ನು ನೀಡಿದೆ. ಈ ದರ್ಶನ್ ಪ್ರಕರಣ ತಣ್ಣಗಾಗುತ್ತೆ ಅನ್ನುವಷ್ಟರಲ್ಲಿ ಇವರು ಹಾಸನದ ರೇವಣ್ಣನ ಮಡೆಗೆ ಕಲ್ಲು ಹೊಡೆದ್ರು. ರೇವಣ್ಣನ ಕುಟುಂಬದ ಸ್ಕ್ಯಾಂಡಲ್ಗಳನ್ನು ಹೊರಗೆ ತೆಗೀಲಿಕ್ಕೆ ಶುರು ಮಾಡಿದ್ರು. ಪ್ರಜ್ವಲ್ ರೇವಣ್ಣ ಅರೆಸ್ಟ್ ಆದರು. ಒಟ್ಟಿನಲ್ಲಿ ನೀವು ನಂಬುತ್ತೀರೋ ಇಲ್ಲೋ, ಈ 2 ಪ್ರಕರಣದಿಂದ 1 ವರ್ಷ ಕರ್ನಾಟಕದ ಜನ ಆ ಕಡೆ ನೋಡ್ಲಿಕ್ಕೆ ಕಣಕಿದ್ರು. ಇತ್ತ ಸರ್ಕಾರ ಹಾಯಾಗಿ ತನ್ನ ಪಾಡಿಗೆ ತಾನಿತ್ತು. ಹೊಸ ಹೊಸ ವಿವಾದಗಳನ್ನು ಸೃಷ್ಟಿ ಮಾಡುವುದರಲ್ಲಿಯೂ ನಮ್ಮ ಸಿದ್ದರಾಮಯ್ಯ ಸಿದ್ಧಹಸ್ತರು. ಇದಕ್ಕಾಗಿ ಅವರ ಹಿಂದೆ ಒಂದು ಚಿಂತಕರ ಚಾವಡಿಯೇ ಇದೆ. ಈ ಧರ್ಮಸ್ಥಳದ ಪ್ರಕರಣ ಇದೆಯಲ್ಲ, ಈ ಪ್ರಕರಣ ಹುಟ್ಟಿದ್ದೇ ಈ ಚಿಂತಕರ ಚಾವಡಿಯಲ್ಲಿ. ನೂರಾರು ಅತ್ಯಾಚಾರವಾದ ಮಹಿಳೆಯರು, ಹೆಣ್ಣು ಮಕ್ಕಳ ಶವಗಳನ್ನು ಹೂತಿದ್ದೇನೆ ಅಂತ ಒಬ್ಬ ಅನಾಮಧೇಯ ವ್ಯಕ್ತಿ ಕೈಯಲ್ಲಿ ಒಂದು ರುಂಡವನ್ನು ಹಿಡಿದು ಎಂಟ್ರಿ ತಗೊಳ್ತಾನೆ, ಕಂಪ್ನಿ ನಾಟಕದಲ್ಲಿ ಎಂಟ್ರಿ ತಗೊಂಡಂಗೆ. ಅಲ್ಲಿಂದ ಶುರುವಾಗುತ್ತೆ ನೋಡಿ ಪ್ರಕರಣ. ಅಷ್ಟರಲ್ಲಾಗಲೇ ಈ ಚಿಂತಕರ ಚಾವಡಿ, ಇದಕ್ಕೆ SIT ನೇಮಿಸಬೇಕು, ಯಾರನ್ನು ಮುಖ್ಯಸ್ಥರು ಮಾಡಬೇಕು ಎಲ್ಲ ರೆಡಿ ಇತ್ತು. ಕ್ಷಣಾರ್ಧದಲ್ಲಿ SIT ರಚನೆ ಆಗ್ತದೆ. ಮುಂದಾದದ್ದೇನು? ಎಲ್ಲ ಬುರುಡೆ ಪುರಾಣ, ಸುಳ್ಳು ಸುಳ್ಳು ಸುಳ್ಳು. ಇದು ಗೊತ್ತಾಗ್ತಾ ಇದ್ದ ಹಾಗೆ ಕರ್ನಾಟಕದ ಜನ ಸರ್ಕಾರದ ಕಡೆ ಕೆಂಗಣ್ಣಿಂದ ನೋಡ್ಲಿಕ್ಕೆ ಶುರು ಮಾಡಿದ್ರು. ಇದರಿಂದ ತಪ್ಪಿಸ್ಕೊಳ್ಳಿಕ್ಕಾಗಿ ಸಿದ್ದರಾಮಯ್ಯ ಜನರನ್ನು ಮೈಸೂರು ಕಡೆಗೆ ಲಕ್ಷ್ಯ ವಹಿಸುವಂತೆ ಮಾಡಿಬಿಟ್ಟ. ಮುಸ್ಲಿಂ ಹೆಣ್ಣು ಮಗಳು ಬಾನು ಮಸ್ತಾಕ್ ಅವರನ್ನು ದಸರಾ ಉತ್ಸವಕ್ಕೆ ಉದ್ಘಾಟನೆಗೆ ಕರೆದು ಅಲ್ಲೊಂದು ವಿವಾದವನ್ನು ಸೃಷ್ಟಿಸಿಬಿಟ್ರು. ಅದೊಂದು 2 ತಿಂಗಳ ವಾದ ವಿವಾದ ಅಂತ ಮುಂದುವರಿತಾ ಹೋಯಿತು. ಹೀಗೆ ಈ ಧರ್ಮಸ್ಥಳದ ಪ್ರಕರಣ ಮತ್ತು ದಸರಾ ಬಾನು ಮುಸ್ತಾಕ್ ಪ್ರಕರಣ ಇದೊಂದು 6-8 ತಿಂಗಳ ಸರ್ಕಾರ ಹಾಯಾಗಿರಲಿಕ್ಕೆ ಅವಕಾಶ ಮಾಡ್ತು. ಜನ ಎಲ್ಲ ಬೆಕ್ಕ ಬೆರಗಾಗಿ ಆ ಕಡೆ ನೋಡ್ಲಿಕ್ಕೆ ಶುರು ಮಾಡಿದ್ರು. ಈಗ ಒಂದು ತಿಂಗಳ ಹಿತ್ತಲಾಗಿ ಈ ಸರ್ಕಾರದ ವೈಫಲ್ಯಕ್ಕೆ ಒಂದು ದೊಡ್ಡ ಉದಾಹರಣೆಯೇ ಎದುರಿಗೆ ಸಿಕ್ಬಿಡ್ತು. ನಿಮಗೆಲ್ಲ ಗೊತ್ತಿದೆ, ಗೂಗಲ್ IT ಹಬ್ನಂಥವರು ಲಕ್ಷಾಂತರ ಉದ್ಯೋಗವನ್ನು ಸೃಷ್ಟಿ ಮಾಡಿಕೊಡುವಂಥವರು ಬೆಂಗಳೂರಿನಲ್ಲಿ ಸವಲತ್ತುಗಳಿಲ್ಲ ಎಂಬ ಕಾರಣಕ್ಕೆ ಆಂಧ್ರಕ್ಕೆ ಹೋಗ್ಬಿಟ್ರು. ಇದು ನಮ್ಮ ಕರ್ನಾಟಕ ಸರ್ಕಾರಕ್ಕೆ ದೊಡ್ಡ ಮುಖಭಂಗವಾಗಿದೆ. ಪ್ರಜ್ಞಾವಂತರೆಲ್ಲ ಸರ್ಕಾರವನ್ನು ಪ್ರಶ್ನೆ ಮಾಡಲಿಕ್ಕೆ ಶುರು ಮಾಡಿದ್ದಾರೆ. ಇದನ್ನು ಹೇಗಾದರೂ ಮಾಡಿ ಡೈವರ್ಟ್ ಮಾಡಬೇಕಲ್ಲ, ಅದಕ್ಕಾಗಿ ಹುಟ್ಟಿದ್ದೇ ಈ RSS ನಿಷೇಧ ಅನ್ನುವಂಥದ್ದು. ಆದರೆ ಈ RSS ನಿಷೇಧದ ವಿವಾದವನ್ನು ಸೃಷ್ಟಿ ಮಾಡಿಕೊಂಡು ಈಗ ಅವರು ಅವ್ರ ಕೊರಳಿಗೆ ಉರುಳು ಹಾಕ್ಕೊಳ್ಳಿಕ್ಕೆ ಸಿದ್ಧರಾಗಿದ್ದಾರೆ. ಈಗ ಕರ್ನಾಟಕ ಸರ್ಕಾರದ ಸಮಸ್ಯೆಗಳು ಒಂದು ನಿರ್ಣಾಯಕ ಘಟ್ಟಕ್ಕೆ ಬಂದಿವೆ. ಧರ್ಮಸ್ಥಳದ ಪ್ರಕರಣ ಮತ್ತೆ ಎದ್ದು ಬಿದ್ದಿದೆ. ರೈತರು ಚಳುವಳಿ ಮಾಡಲಿಕ್ಕೆ ಸಿದ್ಧರಾಗಿದ್ದಾರೆ. ಅಭಿವೃದ್ಧಿಗಳು ಎಲ್ಲೂ ಕಾಣ್ತಾ ಇಲ್ಲ. ಜೊತೆಗೆ ಈ ಬಿಟ್ಟಿ ಭಾಗ್ಯಗಳು ಸರಿಯಾಗಿ ಅನುಷ್ಠಾನಗೊಳ್ತಾ ಇಲ್ಲೋ ಅನ್ನುವಂಥ ಒಂದು ಗಲಾಟೆ ಬೇರೆ. RSS ವಿವಾದ ಅದೊಂದು ದೊಡ್ಡ ಬೆಂಕಿನೇ ಹಚ್ಕೊಂಡು ಕುಂತಿದೆ. ಇದಕ್ಕೆಲ್ಲಕ್ಕಿಂತ ಮುಖ್ಯವಾಗಿ ಈ ಗದ್ದಿಗೆಯ ಗುದ್ದಾಟದ ಬೂದಿ ಮುಚ್ಚಿದ ಕೆಂಡ ಇದೆಯಲ್ಲ, ಅದು ಹೊತ್ಕೊಂಡು ಉರಿಲಿಕ್ಕೆ ಶುರುವಾಗಿದೆ. ಹಾಗಾಗಿ ಈಗ Siddaramaiah ನವರ ಎದುರಿಗಿರೋದು ಎರಡೇ ಆಪ್ಷನ್ನು. ಒಂದು, ಅವರು ಸರೆಂಡರ್ ಆಗಿ DKಶಿ ಅವರಿಗೆ ಅಧಿಕಾರವನ್ನು ಬಿಟ್ಟುಕೊಡಬೇಕು. ಅದಿಲ್ಲದೆ ಇದ್ದರೆ ಈ ಸಮಸ್ಯೆಗಳೆಲ್ಲವೂ ಮರೆಮಾಚುವಂಥ ಒಂದು ರಣರೋಚಕವಾದಂಥ ವಿವಾದವನ್ನು ಕ್ರಿಯೇಟ್ ಮಾಡಬೇಕು. ಹೆಚ್ಚಾಗಿ ಅವರ ಚಿಂತಕರ ಚಾವಡಿಯವರು ಈ ರಣರೋಚಕ ವಿವಾದ ತಯಾರು ಮಾಡುವಲ್ಲೂ ಕೆಲಸ ಮಾಡ್ತಾ ಇರ್ಬೋದು. ಅದೇನೇ ಇರಲಿ, ಈ ಸರ್ಕಾರ 2.5 ವರ್ಷ ಮಾಡಿದ್ದು ಇಷ್ಟೇ: ವಿವಾದಗಳನ್ನು ಸೃಷ್ಟಿ ಮಾಡೋದು, ಗಮನವನ್ನು ವಿಕೇಂದ್ರೀಕರಣಗೊಳಿಸೋದು. ಇದೇ ಸರ್ಕಾರ ಇದೇ ಸ್ವರೂಪದಲ್ಲಿದ್ದರೆ ಇನ್ನು 2.5 ವರ್ಷ ಇದೇನೆ, ಮತ್ತು ಬೇರೆ ನಿರೀಕ್ಷೆ ಮಾಡೋ ಹಾಗೇ ಇಲ್ಲ. ಕಾದು ನೋಡೋಣ. ನಮಸ್ಕಾರ. ಇದು ನಿಮಗೆ ಇಷ್ಟವಾಗಿದ್ದಿದ್ದರೆ ನಮ್ಮ Ainkai Vision ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.